Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನಿವತ್ತು ಹೊರಗಡೆ ಹೋಗಬೇಕು ಅಂತ ಅಂದ್ಬಿಟ್ಟು ಹೋಗಿದ್ದೆ. ಆದರೆ ಅಲ್ಲಿಗೆ ಹೋಗ್ತೀನಿ, ಅಂಗನವಾಡಿಗೆ ಹೋಗ್ತೀನಿ ಅಂತ ಅಂದ್ಕೊಂಡಿರಲಿಲ್ಲ. ಸುಮ್ಮನೆ ಆಕಸ್ಮಿಕವಾಗಿ ಹೋಗೋಣ ಅಂತ ಅಂದ್ಬಿಟ್ಟು ಅಲ್ಲೇ ಅಂಗನವಾಡಿ ಇತ್ತು ಅಂತ ಅಂದ್ಬಿಟ್ಟು ನಮ್ಮೂರ ಅಂಗನವಾಡಿನೇ ಹೋಗೋಣ ಅಂತ ಹೋದೆ. ಅಲ್ಲಿ ಹೋದರೆ ಆ ಮಕ್ಕಳು ತುಂಟಾಟ, ಅವರು ಕೂಡ ಕ್ವಾಟ್ಲೆ, ಟೀಚರ್ಸ್ಗಳಿಗೆ ಎಲ್ರಿಗೂ ನೋಡಿ ಅದು ತುಂಬ ಖುಷಿ ಆಯಿತು. ಅದಕ್ಕೋಸ್ಕರ ಅಲ್ಲೇ ಎಲ್ಲ ವೀಡಿಯೋ ಮಾಡಿಕೊಂಡು ಸ್ವಲ್ಪ ವೀಡಿಯೋ ಶೂಟೆಲ್ಲ ಮಾಡಿಕೊಂಡು ಆ ಮಕ್ಕಳು ಆಡೋ ತುಂಟಾಟಗಳನ್ನೆಲ್ಲ ನೋಡಿಕೊಂಡು ಬಂದೆ. ನೋಡೋಣ ಬನ್ನಿ ಮುಂದೆ ಯಾವ ಥರ ಎಲ್ಲ ಮಕ್ಕಳು ತುಂಟಾಟ ಮಾಡಿದ್ದಾವೆ ಅಂತ ಅಂದ್ಬಿಟ್ಟು. ಹಾಗೆ ನನ್ನ ತಮ್ಮ ಒಂದು ಥಾಟ್ ಓದ್ತಾನೆ, ಅದನ್ನು ಕೇಳಿಸ್ಕೊಳ್ಳಿ ಎಷ್ಟು ಚೆನ್ನಾಗಿದೆ ಅಂತ ಅಂದ್ಬಿಟ್ಟು.
ಮಕ್ಕಳು ಸ್ವರ್ಗದಿಂದ ಬಂದ ಹೂವುಗಳು. ಈ ಜಗತ್ತನ್ನು ನಮ್ಮ ಮಕ್ಕಳಿಗೆ ಸುರಕ್ಷಿತ ಮತ್ತು ಆನಂದದಾಯಕ ಸ್ಥಳವನ್ನಾಗಿ ಮಾಡಿದ ಎಲ್ಲರಿಗೂ ಧನ್ಯವಾದಗಳು.
ಈ ಥಾಟ್ ಇಷ್ಟ ಆದರೆ ನಿಮ್ಗೆ ಹೇಗೆ ಅನ್ನಿಸ್ತು ಅಂತ ಅಂದ್ಬಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ.
ಅತ್ತ ಇತ್ತ ನೋಡಿತು, ಹಲಸಿನ ಮರ ಹೇರಿತು, ಹಣ್ಣು ಕಿತ್ತು ತಂದಿತು, ತೊಳ್ಳೆ ಬಿಡಿಸಿ ಇಟ್ಟಿತು, ಅದಕ್ಕೆ ಜೇನು ಬೆರೆಸಿತು, ಹೊಟ್ಟೆ ಬಿರಿಯ ತಿಂದಿತು, ಮಲಗಿ ನಿದ್ದೆ ಹೊಡೆಯಿತು.
ಅವನು ನೋಡ್ತಾ ಇರ್ತಾನೆ ವಿಶಾಲಕ್ಕನ್ ಮೊಮ್ಮಗ.
ಏನ್ ವಿಷಯ?
ವಿಶಾಲ, ಖರ್ಚು ಮಾಡುವ ಕಡೆಗೆ.
ಇನ್ನೊಂದು ಹೇಳು. ರಾಜಪತಿ ರಾಜನೇ, ಗುಮ್ಮನಿರು ಸುಮ್ಮನೆ, ಮೂಗು ಗೀಗು ನೋಡಳವ್ವ, ಮೂಗಿನ ತಾಕಳವ್ವ,
ನೀವು ತನ್ನಿ ತನ್ನಿ ಎಲ್ಲ.
ಹಿಂಗಂತಳ್ ಮೂಗನ್ನ, ಹಿಂಗಂತಳೆ ಮೂಗನ್ನ, ರಜಪತಿ ರಜನೆ, ಸುಮ್ಮನಿರು ಗುಮ್ಮನೆ, ಕಿವಿ ಗಿವಿ ನೋಡಳವ್ವ, ಕಿವಿಗೋಲೆ ಹಾಕಳವ್ವ, ಹಿಂಗಂತಳ್ ಕಿವಿನ, ಹಿಂಗಂತಳ್ ಕಿವಿನ, ರಜಪತಿ ರಜನೆ, ಸುಮ್ಮನಿರು ಗುಮ್ಮನೆ, ಕತ್ತು ಗಿತ್ತು ನೋಡಳವ್ವ, ಕತ್ತಿಗ್ ಸರ ಹಾಕಳವ್ವ, ಹಿಂಗಂತಳ್ ಕತ್ತನ್ನ, ಹಿಂಗಂತಳ್ ಕತ್ತನ. ರಾಜಪತಿ ರಾಜನೇ ಸುಮ್ಮನಿರು ಗುಮ್ಮನೆ. ಸೊಂಟ ಗಿಂಟ ನೋಡಳವ್ವ, ಸೊಂಟಕ್ ಡಾಬ್ ಹಾಕವಳವ್ವ. ಹಿಂಗಂತಳ್ ಸೊಂಟನ, ಹಿಂಗಂತಳ್ ಸೊಂಟನ. ರಾಜಪತಿ ರಾಜನೇ ಸುಮ್ಮನಿರು ಗುಮ್ಮನೆ. ಕಾಲು ಗಿಲು ನೋಡಳವ್ವ, ಕಾಲಿ ಗೆಜ್ಜೆ ಹಾಕವಳವ್ವ. ಹಿಂಗಂತಳ್ ಕಾಲನ್ನ, ಹಿಂಗಂತಳ್ ಕಾಲನ್ನ. ರಾಜಪತಿ ರಾಜನೇ ಸುಮ್ಮನಿರು ಗುಮ್ಮನೆ. ಒಂಟೆ ಆಯ್ತು. ತಾಲೂಕ್ ಯಾವುದು? ಜಿಲ್ಲೆ? ನಮ್ಮ ದೇಶ? ನಮ್ಮ ರಾಜ್ಯ? ಈ ಮುಖ್ಯಮಂತ್ರಿ? ಆ, ಪ್ರಧಾನಮಂತ್ರಿ? ನಮ್ಮ ಭಾಷೆ? ನಿಮ್ಮೂರು ಯಾವುದು? ಇವತ್ತೇನು ವಿಷಯ? ಅವು ಎಲ್ಲಿರ್ತವೆ? One two three. Sunday.
Sunday, Monday, Tuesday, Wednesday, Thursday, Friday, Saturday, Saturday, ನಾಳೆ.
Saturday. Very good. ಬನ್ನಿ. ನೀನು ಹೇಳ್ತೀಯ? ತಾಳು, ಇವನು ಹೇಳ್ತಾನೆ. ಹ್ಞೂ, ಅದು ತಾಳು ತಾಳು ತಾಳು.
January, February, March, April, May, June, July, October, November, December.
ಹ್ಞೂ. ಹ್ಞೂ, ನೀನು ಹೇಳು.
Sunday, Monday, Sunday, Monday, Tuesday, Wednesday, Thursday,
ಕೈ ಕಟ್ಟು. ಹ್ಞೂ.
ಎಡಕ್ಕೆ ಆಯ್ತಲ್ಲ.
Friday, Saturday.
ಹಾಂ, ವೆರಿ ಗುಡ್. ಹೇಳು, ಭಾನುವಾರ ಸೋಮವಾರ ಹೇಳ. ಇವನಿಗೆ ಬರಲ್ಲ ಇವನಿಗೆ. ನೀ ಬಾ, ಭಾನುವಾರ ಸೋಮವಾರ ಹೇಳು. ನಿಂತ್ಕೋ, ಆ ಕಡೆ ಅಕ್ಕ ಕಡೆ ನಿಂತ್ಕೋ. ಹಾಂ, ಕೈ ಕಟ್ಟು.
ಭಾನುವಾರ, ಸೋಮವಾರ, ಮಂಗಳವಾರ, ಬುಧವಾರ, ಶನಿವಾರ, ಗುರುವಾರ,
ಹ್ಞೂ. ಗುರು ಗುರುವ ಗುರುವಾರ ಶುಕ್ರವಾರ,
ಶುಕ್ರವಾರ, ಶನಿವಾರ.
ಶನಿವಾರ. ಹಾಂ, ಬಾ. ನೀನು ಒನ್ ಟು ತ್ರೀ ಹೇಳು. ಹ್ಞೂ, ಕಟ್ಟು ಕೈಯ, ಕಟ್ಟು ಕೈ.
One, one, two, three, four, five, six, seven, eight, nine, ten, six, seven, eight, nine, nine, ten.
ಹಾಂ. Five, six, six, seven, eight, nine, ten. ನೋಡ, ಇವನ್ ದಿನ ಶಿಷ್ಯ ಹೇಳು. One, ಹ್ಮ್
One, two, three, four, five, six, seven, eight, nine, ten.
ಹ್ಮ್ ಹ್ಮ್ ಹಾಂ
Sunday, Sunday, Tuesday, Wednesday, Thursday, Friday, Saturday.
ಹಾಂ, ವೆರಿ ಗುಡ್. ಬರ ಮನ್ವಿತ, ನೀನು ಹೇಳು. ಹ್ಞೂ, ಹೇಳು. ಸಂಡೆ ಮಂಡೇ ಹೇಳು.
Sunday, Monday, Tuesday, Wednesday, Thursday.
ಹ್ಞೂ. ಅಯ್ಯಯ್ಯೋ.
Friday, Tuesday, Wednesday, Thursday, Friday, Saturday.
ಹಾಂ, sit down, stand up, stand up,
Sunday.
sit down, sit down, stand up, sit down, stand up. ನೀವು ಆಕ್ಟ್ರೆಸ್ ಮಾಡಬೇಕು. ವಡೆ ಪೈಸಾ, ವಡೆ ಪೈಸಾ, ವಡೆ ಪೈಸಾ, ಪೈಸಾ. ರೌಂಡ್ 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 ರೌಂಡ್. ಓಡಿ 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 ಓಡಿ. Stop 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 stop. ಆನೆ ಯಾವೂರಾನೆ? ಬಿಜಾಪುರದಾನೆ. ಇಲ್ಲಿಗೇಕೆ ಬಂತು? ದಾರಿ ತಪ್ಪಿ ಬಂತು. ಹುಲ್ಲನ್ನೆಲ್ಲ ಮೇಯ್ತು, ಬಾಲ ಅಲ್ಲಾಡ್ಸ್ಕೊಂಡು ಹೋಯ್ತು. ಆ, ಹುಡುಗ ಶಾಲೆಗೋಗು ಅಂದ್ರ ಒಲ್ಲೆ ಒಲ್ಲೆ ಅಂದ. ಅಪ್ಪನ್ ಕಡೆ ಹೋದ, ಅವನ್ ಕಡೆ ಹೋದ, ಅಪ್ಪನ್ ಕಡೆ ಹೋದ, ಅಪ್ಪನ್ ಕಡಿತ ತಿಂದ. ಅವನ್ ಕಡೆ ಹೋದ, ಅವನ್ ಕಡಿತ ತಿಂದ. ಮೂಲೆಗೋಗಿ ಕೂತ, ಚೇಳಿನ ಹೊಡ್ತ ತಿಂದ. ಆ, ಸ್ಟಾಪ್, ಸ್ಟಾಪ್. ಜೋರಿಗೆ ಎಲ್ಲ ಒಂದ್ ಲೈಕ್ ಮಾಡಿ.
ಲೈಕ್ ಮಾಡಿ ನಮ್ಗೆ.
ಅಲ್ಲಿ ಅಲ್ಲಿ.
ಹಾ, ವೆರಿ ಗುಡ್. ಹೇಳಪ್ಪ ಜೋರಾಗಿ.
ಲೈಕ್ ಮಾಡಿ. ಅಲ್ಲಿ
ನೀವ್ ಯಾರು ಹೇಳ್ಬೇಡಿ, ಇಡ್ರಿ, ಅವನು ಒಬ್ಬ ಹೇಳ್ತಾನೆ.
ಎಲ್ಲರೂ ಲೈಕ್ ಮಾಡಿ, ಲೈಕ್ ಮಾಡಿ.
ಹಾ, ವೆರಿ ಗುಡ್.
ಆ ಮಕ್ಕಳು ಎಷ್ಟು ತುಂಟಾಟದಿಂದ ಆಟ ಆಡ್ತಾ ಓದ್ತಾ ಎಲ್ಲನೂ ಎಷ್ಟು ಚೆನ್ನಾಗಿ ಕಲಿತಾರೆ ಅಲ್ವಾ? ಅದಕ್ಕೆಲ್ಲ ಮುಖ್ಯ ಕಾರಣ ಅಲ್ಲಿ ಕಲಿಸಿಕೊಟ್ಟ ಗುರುಗಳು ಅಂತಲೇ ಹೇಳ್ಬೋದು. ಅವ್ರಿಗೂ thank you ಹೇಳೋಣ. ಎಲ್ಲರೂ ಇದೇ ಥರ ನನಗೆ ಸಪೋರ್ಟ್ ಮಾಡ್ತಾ ಸಬ್ಸ್ಕ್ರೈಬ್ ಮಾಡಿ. Thank you for watching.